ನಮ್ಮ ಸಂಸ್ಕೃತಿಯಲ್ಲಿ ದೈವ ಅಂದರೆ ಕೇವಲ ಭಕ್ತಿ ಮಾತ್ರ ಅಲ್ಲ, ಅದು ನಮ್ಮ ಜೀವನದ ಸ್ಥಿತಿಗತಿಯೂ ಹೌದು. ನೀವು ಇದನ್ನು ಗಮನಿಸಿ. ನಮ್ಮ ಪುರಾಣಗಳಲ್ಲಿ ಒಬ್ಬ ದೇವರನ್ನ ಐಶ್ವರ್ಯದ ಒಡೆಯ ಅಂತ ಕಲ್ಪಿಸಿಕೊಂಡರೆ ಇನ್ನೊಬ್ಬ ದೇವರನ್ನ ಬಡವರ ದೇವರು ಅಂತ ಕರೀತೇವೆ. ಶಿವ ಮತ್ತು ವಿಷ್ಣು ಇವರಿಬ್ಬರಲ್ಲಿ ನಿಜವಾಗಿಯೂ ಬಡವರ ದೇವರು ಯಾರು? ನಮ್ಮ ಜನಪದರು, ದಾಸರು, ವಚನಕಾರರು ಈ ಬಗ್ಗೆ ಏನು ಹೇಳಿದ್ದಾರೆ? ಇವರಿಬ್ಬರ ಬಾಹ್ಯ ರೂಪವನ್ನೇ ನೋಡೋಣ. ವಿಷ್ಣು ಅಲಂಕಾರ ಪ್ರಿಯ, ಪೀತಾಂಬರಧಾರಿ, ಮುಖ ಮೈ ಕಾಣದಷ್ಟು ಆಭರಣ ಧರಿಸಿದ್ದಾನೆ. ರೇಷ್ಮೆ ವಸ್ತ್ರ, ಚಿನ್ನದ ಆಭರಣ, ವೈಕುಂಠದಲ್ಲಿ ಇರ್ತಾನೆ. ಅಂದರೆ ವಿಷ್ಣು ಶ್ರೀಮಂತಿಕೆಯ ಪ್ರತೀಕ. ಆದರೆ ಶಿವ ಶಿವ ಸುಡುಗಾಡು ವಾಸಿ. ಅವನ ಮೈ ಮೇಲೆ ರೇಷ್ಮೆ ಇಲ್ಲ, ಬದಲಿಗೆ ಪ್ರಾಣಿಯ ಚರ್ಮ, ಆಭರಣಗಳ ಬದಲು ಬೂದಿ ಭಸ್ಮ ಇದೆ. ಈ ಅಲಂಕಾರ ಶೂನ್ಯತೆ ಇದೆಯಲ್ಲ, ಇದು ಶಿವನನ್ನ ಬಡವನಿಗೆ ತುಂಬಾ ಹತ್ತಿರವಾಗಿಸುತ್ತೆ. ಒಬ್ಬ ಬಡವನಿಗೆ ಶಿವನ ಈ ಸರಳ ರೂಪದಲ್ಲಿ ತನ್ನದೇ ಪ್ರತಿಬಿಂಬ ಕಾಣಿಸುತ್ತೆ. ವಿಷ್ಣುವಿನ ವಾಹನ ನೋಡಿ, ಗರುಡ, ಆಕಾಶದಲ್ಲಿ ಹಾರಾಡುವ ಸೌಲಭ್ಯ. ಶಿವನಿಗೆ ವಾಹನ ನಂದಿ, ನೆಲದ ಮೇಲಷ್ಟೇ ಓಡಾಟ. ಆದಿಶೇಷನನ್ನೇ ಹಾಸಿಗೆ ಮಾಡಿಕೊಂಡು ಮಲಗಿರುವ ಅನಂತಶಯನನನ್ನ, ಅಂದರೆ ವಿಷ್ಣುವನ್ನ ನೋಡಿರುತ್ತೀರಿ. ಅಂತ ಸಮುದ್ರರಾಜನ ಮಗಳು, ಸಂಪತ್ತಿನ ಒಡತಿ, ಲಕ್ಷ್ಮಿಯಿಂದಲೇ ಕಾಲು ಒತ್ತಿಸಿಕೊಳ್ಳುವ ವಿಷ್ಣುವಿನ ವೈಭೋಗ ನಿಮಗೆ ಗೊತ್ತು. ಆದರೆ ಅಂತಹ ಸುಖದ ಸುಪ್ಪತ್ತಿಗೆ ಶಿವನಿಗಿಲ್ಲ. ಶಿವ ಕಷ್ಟಜೀವಿ. ಜಗತ್ತನ್ನು ರಕ್ಷಣೆ ಮಾಡಲು ವಿಷವನ್ನೇ ನುಂಗದೆ ಗಂಟಲಲ್ಲೇ ಉಳಿಸಿಕೊಂಡಿದ್ದಾನೆ. ಸಮುದ್ರ ಮಂಥನದಲ್ಲಿ ಹೊರಹೊಮ್ಮಿದ ವಿಷ ಅದು. ನೀಲಕಂಠ, ವಿಷಕಂಠ ಅನ್ನುತ್ತೇವೆ ಅದಕ್ಕೆ ಶಿವನನ್ನು. ಇನ್ನೊಮ್ಮೆ ಗಂಗೆಯ ರಭಸವನ್ನು ತಡೆಯಲು ತಲೆಯೊಡ್ಡಿದವನು ಶಿವ. ಆಗ ಭೂಮಿಯನ್ನ ರಕ್ಷಿಸಬೇಕಿತ್ತು. ಶಿವ ಸುಖಭೋಗಿಯಲ್ಲ, ವೇದಪ್ರಿಯ ಶಿವನಲ್ಲ, ನಾದಪ್ರಿಯ ಶಿವನಲ್ಲ, ಅಲಂಕಾರ ಪ್ರಿಯನೂ ಶಿವನಲ್ಲ. ಶಿವ ಭಕ್ತಿಪ್ರಿಯ ಅಷ್ಟೆ. ಪೂಜೆಯೂ ಸರಳ ಶಿವನಿಗೆ, ಖರ್ಚು ಕಡಿಮೆ. ವಿಷ್ಣುವಿನ ಪೂಜೆಗೆ ಅಲಂಕಾರ ಸಾಮಗ್ರಿ, ಹೂವು, ಹಣ್ಣು, ಪೀತಾಂಬರ, ತುಪ್ಪದ ದೀಪ ಅಂತ ಖರ್ಚು ಇದ್ದೇ ಇರುತ್ತೆ. ತಿರುಪತಿಯಂತಹ ಕ್ಷೇತ್ರಗಳಲ್ಲಿ ಆ ನಡೆಯುವ ವೈಭವ ನೋಡಿದರೆ ವಿಷ್ಣು ಶ್ರೀಮಂತರ ದೇವರು ಅನಿಸುವುದು ಸಹಜ. ಆದರೆ ಶಿವನಿಗೆ ಅಭಿಷೇಕ ಸಾಕು. ಸುಲಭವಾಗಿ ಸಿಗುವ ನೀರು, ಕಾಡಲ್ಲಿ ಸಿಗುವ ಬಿಲ್ಲೋಪತ್ರೆ, ತುಂಬೆ ಹೂ ಇದ್ದರೆ ಸಾಕು, ಶಿವ ತೃಪ್ತನಾಗುತ್ತಾನೆ. ಉಪವಾಸ, ಜಾಗರಣೆ ಅಷ್ಟೇ ಸಾಕು. ಶಿವನಿಗೆ ಗುಡಿ ಕೂಡ ಬೇಕಿಲ್ಲ. ಮರದ ಕೆಳಗೆ ಒಂದು ಕಲ್ಲು ಇಟ್ಟು ವಿಭೂತಿ ಹಚ್ಚಿದರೆ ಅಲ್ಲಿಗೆ ಶಿವ ಬಂದ ಹಾಗೆಯೇ. ಈ ಸುಲಭ ಲಭ್ಯತೆ ಶಿವನನ್ನ ಬಡವರ ದೇವರನ್ನಾಗಿ ಮಾಡಿದೆ. ನಿಮಗೆ ಗೊತ್ತಿರಬಹುದು, ಜಗತ್ತಿನ ಒಡೆಯನಾಗಿದ್ದರೂ ಶಿವ ಭಿಕ್ಷೆ ಬೇಡಿದ್ದಾನೆ. ಪುರಾಣಗಳಲ್ಲಿ ಶಿವನು ಬ್ರಹ್ಮಕಪಾಲ ಹಿಡಿದು ಭಿಕ್ಷಾಟನೆ ಮಾಡಿದ ಪ್ರಸಂಗವಿದೆ. ಸರ್ವಜ್ಞ ಕವಿ ಒಂದು ಕಡೆ ಶಂಕರನು ತಿಳಿದುಂಡ ಅಂತ ಹೇಳಿದ್ದಾನೆ. ಅಂದರೆ ದೇವರೇ ಭಿಕ್ಷೆ ಬೇಡಿ ತಿಂದಿರುವಾಗ ಸಾಮಾನ್ಯ ಬಡವನ ಕಷ್ಟ ದೊಡ್ಡದಲ್ಲ ಅಂತ ಇದು ತೋರಿಸುತ್ತದೆ. ಶಿವನು ಬಡತನವನ್ನ ಗೌರವದಿಂದ ಸ್ವೀಕರಿಸಿದ ದೇವರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಒಂದು ಕ್ರಾಂತಿಯನ್ನೇ ಮಾಡಿದರು. ಶ್ರೀಮಂತರು ಕಟ್ಟುವ ಕಲ್ಲಿನ ದೇವಾಲಯ ಬೇಡ, ಬಡವನ ದೇಹವೇ ದೇವಾಲಯ ಅಂದರು. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕಳಿವಿಲ್ಲ ಎಂದರು. ಕಾಲೇ ಕಂಬ, ದೇಹವೇ ದೇಗುಲ, ಶಿರಹೊನ್ನ ಕಳಸವಯ್ಯ ಎಂದು ಬಡವರ ಎದೆಯಲ್ಲಿ ದೇವರನ್ನ ಪ್ರತಿಷ್ಠಾಪಿಸಿದರು. ಕಾಯಕವೇ ಕೈಲಾಸ ಅಂತ ಹೇಳಿ ದುಡಿಯುವ ವರ್ಗಕ್ಕೆ ಶಿವನನ್ನ ಹತ್ತಿರ ಮಾಡಿದರು. ಹಾಗಾದರೆ ವಿಷ್ಣು ಬಡವರ ದೇವರಲ್ವಾ? ಖಂಡಿತ ವಿಷ್ಣುವು ಬಡವರ ದೇವರೇ. ಹೇಗೆಂದರೆ, ನಾವು ಸಂಕಟ ಬಂದಾಗ ವೆಂಕಟರಮಣ ಅನ್ನುತ್ತೇವೆ. ದಾಸರು ವಿಷ್ಣುವನ್ನ ಆಪದ್ಬಾಂಧವ ಅಂತ ಕರೆದಿದ್ದಾರೆ. ಕಷ್ಟ ಬಂದಾಗ ರಕ್ಷಣೆ ನೀಡಲು ವೆಂಕಟರಮಣ ಬೇಕು. ಕನಕದಾಸರ ರಾಮಧಾನ್ಯ ಚರಿತೆಯಲ್ಲಿ ಒಂದು ಸುಂದರ ಕಥೆ ಇದೆ. ಶ್ರೀರಾಮ ಶ್ರೀಮಂತರ ಆಹಾರವಾದ ಅಕ್ಕಿಗಿಂತ ಬಡವರ ಆಹಾರವಾದ ರಾಗಿಯೇ ಶ್ರೇಷ್ಠ ಎಂದು ತೀರ್ಪು ನೀಡುತ್ತಾನೆ. ವಿಷ್ಣು ಕೂಡ ಇಲ್ಲಿ ಬಡವರ ಪಕ್ಷಪಾತಿಯಾಗಿ ಕಾಣಿಸ್ತಾನೆ. ಮತ್ತೆ ಹೇಗೆ, ಯಾರು ಬಡವರ ದೇವರು, ಶಿವನೋ ವಿಷ್ಣುವೋ? ಈಗ ತೀರ್ಮಾನಕ್ಕೆ ಬರೋಣ. ವಿಷ್ಣು ಬಡವರು ಆಗಬೇಕೆಂದಿರುವ ಸ್ಥಿತಿಯಾದರೆ ಶಿವ ಬಡವರು ಈಗ ಇರುವ ಸ್ಥಿತಿಯ ಪ್ರತಿಬಿಂಬ. ಆರ್ಥಿಕ ಕಷ್ಟ ತೀರಿಸೋಕೆ ವಿಷ್ಣು ಬೇಕು, ಆದರೆ ಬದುಕಿನ ವಾಸ್ತವ ಮತ್ತು ಸರಳತೆಗೆ ಶಿವ ಬೇಕೇ ಬೇಕು. ಶಿವ ಬಡವರಿಗೆ ತೀರಾ ಹತ್ತಿರ, ವಿಷ್ಣು ಸ್ವಲ್ಪ ದೂರ. ನಮ್ಮ ಹಿರಿಯರು ಇವರಿಬ್ಬರನ್ನೂ ಹೀಗೆಯೇ ಕಲ್ಪಿಸಿಕೊಂಡಿದ್ದಾರೆ, ಒಬ್ಬರು ಆದರ್ಶಕ್ಕೆ, ಮತ್ತೊಬ್ಬರು ವಾಸ್ತವಕ್ಕೆ. ನಿಮ್ಮ ಪ್ರಕಾರ ಬಡವರ ದೇವರು ಯಾರು? ಶಿವನೋ, ವಿಷ್ಣುವೋ ಅಥವಾ ಇನ್ಯಾರಾದರೂ ಇದ್ದಾರಾ? ಕಾಮೆಂಟ್ ಮಾಡಿ ತಿಳಿಸಿ.